ನಿನಗಾಗಿ ದಾರಾವಾಹಿಯ ಇವತ್ತಿನ ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯ ಮೊದಲ ದೃಶ್ಯದಲ್ಲಿ ರಚನಾ ಟೀ ಕುಡಿತಾ ಕೂತಿರ್ತಾಳೆ. ಟ್ವಿಂಕಲ್ ಅಲ್ಲೇ ನಿಂತ್ಕೊಂಡು, ನೀವು ಸೂಪರ್ ಸ್ಟಾರ್ ರಚನಾ, ಹೋಗಿ ಹೋಗಿ ಆ ಜೀವನ ಮದ್ವೆ ಆಗಿದ್ದೀರಾ ಅಂದ್ರೆ ನಂಬೋಕೆ ಆಗ್ತಿಲ್ಲ ಅಂತ ಹೇಳ್ತಾ ಇರುವಾಗ ಬಾಲ ಅಲ್ಲಿಗೆ ಬರ್ತಾನೆ. ಯಾಕೆ ಎಲ್ರು ಇದೇ ಕೇಳ್ತಿದ್ದಾರೆ, ಯಾಕೆ ಮದ್ವೆ ಆಗ್ಬಾರ್ದಿತ್ತ ಅಂತ ಕೇಳ್ತಾನೆ. ಟ್ವಿಂಕಲ್ ಹಾಗೂ ಬಾಲ ಇಬ್ರು ಮಾತುಗೆ ಮಾತು ಬೆಳೆಸ್ತಾನೆ ಇರ್ತಾರೆ. ಇದನ್ನ ಕೇಳಿಸ್ಕೊತಾ ಇರೋ ರಚನಾ ಇರಿಟೇಟ್ ಆಗಿ ಸ್ಟಾಪ್ it ಅಂತ ಎದ್ದು ಹೋಗ್ತಾಳೆ. ಎರಡನೆಯ ದೃಶ್ಯದಲ್ಲಿ ಮನೆಯವರೆಲ್ಲ ಕುತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ರಚನಾ, ಜೀವ ಮತ್ತೆ ಬಾಲ ಬರ್ತಾರೆ. ಆದ್ರೆ ಟೇಬಲ್ ಅಲ್ಲಿ ಜಾಗ ಇದ್ರೂನು ಚೇರ್ ಇರಲ್ಲ, ಬೇಕು ಅಂತ ತೆಗ್ದಿರೋ ತರ ಕಾಣಿಸತ್ತೆ. ಒಂದ್ ಚೇರ್ ಮಾತ್ರ ಖಾಲಿ ಇರತ್ತೆ. ಮನೆಯವರೆಲ್ಲರೂ ರಚನಾ ಹತ್ರ ಕೂತ್ಕೋ ಊಟ ಮಾಡು ಅಂತ ಹೇಳ್ತಾರೆ. ಆದ್ರೆ ಯಾರು ಬಾಲ ಮತ್ತೆ ಜೀವನ ಊಟಕ್ಕೆ ಕುತ್ಕೊಳ್ಳಿ ಅಂತ ಕರಿಯಲ್ಲ. ನಿಧಿ ಹಾಗೂ ಮನೋಹರ್ ಬಾಲ ಹಾಗೂ ಜೀವಾಗೆ ಚೇರ್ ಕೊಡೋಕೆ ಅಂತ ಎದ್ದಾಗ ಊಟಕ್ಕೆ ಕೂತ್ಮೇಲೆ ಏಳ್ಬಾರ್ದು ಅಂತ ವಜ್ರೇಶ್ವರಿ ಹೇಳ್ತಾಳೆ. ರಚನಾಗೆ ಇವರು ಬೇಕು ಅಂತಾನೆ ಅವಮಾನ ಮಾಡ್ತಾ ಇರೋದು ಗೊತ್ತಾಗತ್ತೆ. ಆಗ ರಚನಾ ಚಿಕ್ಕಮ್ಮ ಆರ್ತಿ, ಬಾ ರಚನಾ ಕೂತ್ಕೋ ಊಟ ಮಾಡು ಅಂತ ಮತ್ತೆ ಕರೆದಾಗ, ಇರೋದು ಒಂದೇ ಚೇರು, ನಾವು ಮೂರ್ ಜನ ಇದ್ದೀವಿ ಅಂತ ರಚನಾ ಹೇಳ್ತಾಳೆ. ಆಗ ತೇಜ, ನೀನ್ ಕೂತ್ಕೋ, ಅವರು ಕೆಳಗಡೆ ಕುತ್ ಕುತ್ಕೊಂಡು ಊಟ ಮಾಡ್ತಾರೆ ಅಂತ ಹೇಳ್ತಾನೆ. ಆಗ ರಚನಾ ಕೋಪ ಮಾಡ್ಕೊಂಡು, ಚೇರ್ ಮೇಲ್ ಕುತ್ಕೊಂಡ್ರು ನೆಲದ ಮೇಲ್ ಕುತ್ಕೊಂಡ್ರು ಹೊಟ್ಟೆಗ್ ತಿನ್ನೋದು ಅನ್ನನೇ, ಬಂಗಾರನ ಅಲ್ಲ ಅಂತ ಹೇಳ್ತಾಳೆ. ನೀವು ಊಟ ಮಾಡಿ, ನಾವಿಬ್ರು ಆಮೇಲೆ ಊಟ ಮಾಡ್ತೀವಿ ಅಂತ ಬಾಲ ಮತ್ತು ಜೀವ ಹೇಳ್ತಾರೆ. ಅದ್ಹೇಗಾಗತ್ತೆ ಅಂತ ರಚನಾನೇ ಹೋಗಿ ಎರಡು ಚೇರ್ ತಗೊಬಂದು ಹಾಕ್ತಾಳೆ. ತಾನೇ ಇಬ್ರಿಗೂ ಬಡಿಸ್ತಾಳೆ. ಆಗ ಮನೆಯವರೆಲ್ಲ ಸೇರಿ ಹಂಗ್ಸಿ ಮಾತಾಡ್ತಾರೆ. ಇದನ್ನೆಲ್ಲ ಕೇಳಿ ಜೀವ ಮತ್ತೆ ಬಾಲ ಬೇಜಾರ್ ಮಾಡ್ಕೊಂಡು ಇಬ್ರು ಊಟ ಮಾಡ್ದೇನೆ ಹಾಗೆ ಎದ್ದು ಹೋಗ್ತಾರೆ. ಆಗ ಮನೆಯವರೆಲ್ಲರೂ ರಚನಾಗೆ ನೀನ್ ಊಟ ಮಾಡು ಬಾ ಕುತ್ಕೋ ಅಂತ ಹೇಳಿದಾಗ, ನಿಮ್ಮೆಲ್ಲರ ಮಾತಿನಿಂದಾನೇ ಹೊಟ್ಟೆ ತುಂಬೋಯ್ತು ಅಂತ ರಚನಾನು ಊಟ ಮಾಡದೆ ಎದ್ದು ಹೋಗ್ತಾಳೆ. ನಿಧಿ ಹಾಗೂ ಮನೋಹರ್ ಕೂಡ ಬೇಜಾರ್ ಮಾಡ್ಕೊಂಡು ಊಟನ ಅರ್ಧದಲ್ಲೇ ಬಿಟ್ಟು ಹೋಗ್ತಾರೆ. ಮೂರನೆಯ ದೃಶ್ಯದಲ್ಲಿ ತೇಜ, ನಿಹಾರಿಕಾ ಹಾಗೂ ಆರ್ತಿ ಹಾಲಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಅಶ್ವಿನ್ ಡೋರ್ನ ಜೋರಾಗಿ ಕಾಲಲ್ಲಿ ಒದ್ದು ಒಳಗಡೆ ಬಂದು, ರಚನಾ ಜೀವ ಎಲ್ಲಿದ್ರು ಬನ್ನಿ ಅಂತ ಜೋರಾಗಿ ಕಿರ್ಚ್ತಾನೆ. ರಚನಾ, ಜೀವ, ಬಾಲ ಮೇಲ್ಗಡೆಯಿಂದ ಕೆಳಗಡೆ ಬರ್ತಾರೆ.
ನೀನ್ಯಾಕೆ ಇಲ್ಲಿಗೆ ಬಂದಿದ್ಯಾ ಅಶ್ವಿನ್ ಅಂತ ವಜ್ರೇಶ್ವರಿ ಕೇಳ್ತಾಳೆ. ನೀವೆಲ್ಲ ಸೇರಿ ಮಾಡಿರೋ ಮೋಸಕ್ಕೆ ನಿಮಗೆ ಪನಿಷ್ ಮಾಡಕ್ಕೆ ಬಂದಿದ್ದೀನಿ, ಹೆಣ್ಣು ಕೊಡ್ತೀವಿ, ಮದ್ವೆ ಮಾಡಿಸ್ತೀವಿ ಅಂತ ಹೇಳಿ ಮೋಸ ಮಾಡಿರೋದು ನೀವೇ ಅಲ್ವಾ ಅಂತ ಅಶ್ವಿನ್ ಹೇಳ್ತಾನೆ. ಹೇಳಿರೋ ಮಾತು, ಕೊಟ್ಟಿರೋ ಬಿಲ್ಡಪ್, ಮಾಡಿರೋ ಪ್ರಾಮಿಸ್ ಎಲ್ಲ ಏನಾಯ್ತು ಅತ್ತೆ, ನಿಮ್ ಪವರ್ ಕಮ್ಮಿ ಆಗೋಯ್ತಾ ಈ ಮನೇಲಿ ಅಂತ ವಜ್ರೇಶ್ವರಿಗೆ ಅಶ್ವಿನ್ ಪ್ರಶ್ನೆ ಮಾಡ್ತಾನೆ. ನೀನೇ ಹೇಳು ಉತ್ತರನ ಅಂತ ವಜ್ರೇಶ್ವರಿ ಕೋಪ ಮಾಡ್ಕೊಂಡು ರಚನಾಗೆ ಹೇಳ್ತಾಳೆ. ಆಗ ಅಶ್ವಿನ್ ರಚನಾ ಕಡೆ ತಿರ್ಕೊಂಡು, ಯಾಕೆ ನೀನ್ ಹೀಗ್ ಮಾಡ್ದೆ, ನನ್ನನ್ ಯಾಕೆ ಮದ್ವೆ ಆಗ್ಲಿಲ್ಲ, ನನ್ನಲ್ಲಿ ಏನ್ ಕಮ್ಮಿ ಆಗಿತ್ತು, ಗ್ಲಾಮರ್, ಎಜುಕೇಶನ್, ಪೊಸಿಷನ್ ಯಾವ್ದ್ರಲ್ಲಿ ನಾನು ಕಮ್ಮಿ, ಈ ಚಿತ್ರಾನ್ನ ಮಾರೋರ್ನ ಯಾಕೆ ಮದ್ವೆ ಆದೆ ಅಂತ ಕೇಳ್ತಾನೆ. ಅದಕ್ಕೆ ರಚನಾ, ಒಂದ್ ಹೆಣ್ಣಿಗೆ ಬೇಕಾಗಿರೋದು ಗ್ಲಾಮರ್, ಪೊಸಿಷನ್, ಎಜುಕೇಶನ್ ಅಲ್ಲ, ಬೇಕಾಗಿರೋದು ಕ್ಯಾರೆಕ್ಟರ್ ಅಂತ ಹೇಳ್ತಾಳೆ. ಅದು ನಿನ್ನ ಹತ್ರ ಇಲ್ಲ, ಜೀವ ಹತ್ರ ಇದೆ. ನನಗೆ ಇವಾಗ ಮದ್ವೆ ಆಗಿದೆ, ಗಂಡ ಮಗು ಜೊತೆ ನಾನು ಸಂತೋಷವಾಗಿದ್ದೀನಿ, ನನ್ನ ತಂಟೆಗೆ ಬರ್ದೆ ನೀನು ಒಳ್ಳೆ ಹುಡುಗಿನ ಮದ್ವೆಯಾಗಿ ಲೈಫಲ್ಲಿ ಸೆಟ್ಲ್ ಆಗು ಅಂತ ಹೇಳ್ತಾಳೆ. ಆಗ ಅಶ್ವಿನ್ ತಂದೆ ತಾಯಿ ಅಲ್ಲಿಗೆ ಬರ್ತಾರೆ. ಇವ್ರ ಸಹವಾಸ ನಮ್ಗೆ ಬೇಡ, ನಂಬಿಸಿ ಕತ್ತು ಕುಯ್ಯೋವಂತ ಜನ ಇವ್ರು, ಮನೆಗೆ ಹೋಗೋಣ ಬಾ ಅಂತ ಕರೀತಾರೆ. ಇಂಥ ಅಯೋಗ್ಯನ ಮನೆ ಅಳಿಯ ಅಂತ ಮನೆ ತುಂಬಿಸ್ಕೊಂಡಿದೀಯ ನೀನು, ನಾನು ಹೇಳಿದ್ದೇ ಆಗುತ್ತೆ, ರಚನಾನೇ ನಿಮ್ಮನೆ ಸೊಸೆ ಆಗ್ತಾಳೆ, ಈ ಮದ್ವೆ ನಡ್ದೇ ನಡೆಯತ್ತೆ ಅಂತೆಲ್ಲ ಹೇಳಿ ಈಗ ಏನ್ ಮಾಡ್ತಾ ಇದೀಯಾ ನೀವು ನೀನು ಅಂತ ವಜ್ರೇಶ್ವರಿನ ತರಾಟೆಗೆ ತಗೋತಾರೆ ಅಶ್ವಿನ್ ಅಪ್ಪ ಹಾಗೂ ಅಮ್ಮ. ರಚನಾಗಿಂತ ಒಳ್ಳೆ ಹುಡುಗಿನ ಹುಡುಕಿ ಮದ್ವೆ ಮಾಡಿಸ್ತೀನಿ ಬಾ, ಮನೆಗೆ ಹೋಗೋಣ ಅಂತ ಕರೀತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Thank you.